ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಹೋರಿ ಪ್ರೇಮಿ ಆದ ಎಲ್ಲಾ ರೈತರಿಗೂ ಈ ಸಣ್ಣ ರೈತ ಮಾಡೋ ನಮಸ್ಕಾರ. ಇವತ್ತು ಹೇಳಕ್ ಬಂದೀವಿ ಇನ್ನೊಂದಲ್ಲ ರಾಶಿ ಮಾಡಾಕ. ನೋಡೋಣ ಬರ್ರಿ. ಸ್ವಚ್ಛ ಆಗ್ಯಾವ ಆಯ್ತು ಕಾಳ. 3 ಎಕರೆ ಹೊಲ ನಮ್ಮ ಮಾವ ಒಂದ ತಾಸಿನಾಗ ಆಯ್ ಮಾಡಿಸ್ಬಿಟ್ಟಾನ. ನಾವ್ ಗಾಡಿ ತಗೊಂಡ್ಬರೋದ್ರಾಗ ಈಗ ಮನಿ ಕಡೆಗೆ ರಾಶಿ ಮಾಡಾಕ. ಮಿಷನ್ ಅಂದ್ರ ಇನ್ನೊಂದ್ ಹೊಲ ಐತಂತ ಅವ್ರು ಹೊಂಟ್ರ ಇನ್ನೊಂದ್ ಹೊಲ ಹಾಕಾಕ. ಈಗ ನಾವ್ ಸೀದಾ ಮನಿಗೆ. ಇದನ್ನ ಇನ್ನೊಮ್ಮೆ ಮಿಷನ್ ಹಾಕೋದು ಸ್ವಚ್ಛ ಆಗತ್ತ ಅಂದ್ರ ಕಾಳ. ತಡಿ ಹೋಲ್ ತಡಿ ಅವ. ಆ? ಎಷ್ಟ್ ಲಘು ಹೋತ್ ನೋಡು ಅವ. ಹಾ ಅಜ್ಜ, ಗಾಡಿ ಎಷ್ಟ್ ಲಘು ಹೋತ್ ನೋಡೋದು ಅಲ್ಲಿಗೆ. ಹಾ. ಎಲ್ಲಾರು ರೈತರ ಅಲ್ಲೂ ಅವ್ರ ಹೊಲ ಖಾಲಿ ಆಗಿತ್ತಂಗ ಕರೆ ಹೊಲ ಇತ್ತಂದ್ರ ಹೋಗಂತಾರ ಅವ್ರ. ಮತ್ತ ಎಲ್ಲಾರು ಒಗ್ಗಟ್ಟೆ ಇರ್ತಾರಲ್ ಮತ್ತ. ನಮ್ಮಂತ ರೈತರು ಅವ್ರ ಹೊಲನ ಇವತ್ತ ಗಾಡಿ ಅಡ್ಡಾಡಕತ್ತಾವಲ್ಲ, ಅವ್ರದ್ದು ಆತ ನಮ್ದು ಹಾಕ್ಸಿದ್ರ ಆತ ಅಂತ ಜಗ್ ಮಂದಿ ಬಂದ್ರಿ ಇಲ್ಲಿ ನೋಡಾಕ. ಈಗ ಒಂದು ಮಿಷನ್ ಸಿಕ್ತು, ಮಿಷನ್ ಹಾಕಕ. ಈಗ ಹೊಂಟಿವಿ ಮಿಷನ್ ಹಾಕಕ. ಏನ್ ಮಿಷನ್ ಜೋಡಿಸ್ಕೊಂಡ್ ಬರ್ಬೇಕು ಏನಿಲ್ಲ, ಅಲ್ಲೇ ಹಾಕ್ತೀವೋ ನೋಡೋಣಂತ. ಅಲ್ಲಿ ಹೋಗಿ ಅವ ಮಿಷನ್ ಏನ್ ಹೇಳ್ತಾನ ಅದು ತಿಳ್ಕೊಬೇಕು ಈಗ. ಈಗ ಇಲ್ಲಿ ಟೇಲರ್ ತಪ್ಪಿಸಿ ಮಿಷನ್ ಜೋಡಿಸ್ಕೊಂಬರಕ್ ಹೋಗ್ಯಾರ.
ಏ ಮುಂದಕ್ಕೆ ಹೋಗಿ ಹೊಳಸ್ಕೊಂಬಾ. ಏನ್ ಇಲ್ಲೇ ಹೊಳಸ್ತಿ ನೋಡು. ತುಂಬ ತುಂಬ ಸಾನಿಗ್ ಹಾಕ್ತಾಳ ತಗೊಂಡ್ ತುಂಬ. ಕಾಲಾಕ್ ಕಾಲಾಕ ಅದಕ್ಕೊಂದ್ ಹಾಕ್ತೀನಿ. ನಮ್ ಡ್ರೈವರ್ ಬೆಂಕಿ ಡ್ರೈವರ್ ಹೌದಿಲ್ಲ? ಏಯ್ ಬೆಂಕಿ ಡ್ರೈವರ ಕಾಲ್ ಹಾಕ. ಎಲ್ಲಿ ಹಾಕಿ? ಹಾಕ್ ಬಾ ಇನ್ನೊಮ್ಮೆ. ಇಷ್ಟೊತ್ತನ ಮಿಷನ್ ಹಾಕದ್ ಮುಗೀತ್. ಈಗ ನಮ್ ಡ್ರೈವರ ಕಾಲ್ ಆಡಿಸಿ ಹೋಗ್ಯಾನ ಅದಕ್ಕ. ಇಲ್ಲೆಲ್ಲಾರು ಬರೇ ತುಂಬಗ ರೈತರ ಅದಾರ ಈ ಪ್ಲಾಟ್ನ್ಯಾಗ ಫುಲ್. ನಾವ್ ಅಂಕರು ನಿನ್ನೆ ಮನಿಗೆ ಹೋಗ್ಬಿಟ್ಟಿದ್ದೆ ರಾತ್ರಿ. ನಮ್ ಡ್ರೈವರ್ ಮನಿಗಿಸಿ ಡ್ರೈವರ್ ಕೇಳಂಬ ಇಲ್ಲಿ ರಾತ್ರಿ ಸೊಳ್ಳೆ ಇದ್ವು ಇಲ್ಲ ಅಂತ. ಏ ಡ್ರೈವರ, ಸೊಳ್ಳೆ ಜಗ್ಗಿದ್ವು ಒಂದ್ ರಾತ್ರಿ? ಆ ಏನ? ಹಾ ಜಗ್ಗಿದ್ವಾ ಸೊಳ್ಳೆ ಅಂಕರ್ ಜಗ್ಗಿದ್ವು ಅಂತ. ಈಗ ಮುಂಜಾನೆ ಬಂದೀವಿ. ಇವತ್ ಮಳಿ ಹೇಳ್ಯಾರ ನಮ್ಮ ಊರಿಗೆ, ನಮ್ ಡಿಸ್ಟಿಕ್ಕಿಗೆ ಹೇಳ್ಯಾರ ನಮ್ಮ ಊರಿಗೆ ಅಂತೇನ. ಈಗ ಫುಲ್ ಮಾಡಾಗೈತಿ, ಅದಕ್ಕ ದುಂಡ ಮಾಡಿವ ಅವನ್ನ. ಸ್ಯಾಂಪಲ್ ತೋರ್ಸಕ್ ಹೋಗ್ಯಾರ, ಸ್ಯಾಂಪಲ್ ತೋರ್ಸಿಂದ ನೋಡ್ಬೇಕು. ಅವ್ರು ಹವಾಮಾನ ಇಲಾಖೆದವ್ರು ಹೇಳ್ದಂಗ ಮಳಿ ಬಂದ ಬಿಡ್ತು. ನಾವು ಹೆಸ್ರಿಗೆ ಹೊಚ್ಚಿವಿ, ಎಲ್ಲಾರು ಹೆಸ್ರಿಗೆ ಹೊಚ್ಚಾಕತ್ತಾರ. ಇಲ್ಲಿ ನೋಡಿಲ್ಲ ನಮ್ ಡ್ರೈವರ್ ಓಡಿ ಒಂದ್ ಕರೆ ಹೇಳಿ ತಗೊಂಡ ಹೆಂಗಿತ್ ಮಳಿ.
ಗುರಪ್ಪನ ಹತ್ರ ಒಂದು ನಿಮ್ಮಲ್ಲಿ.
ಸ್ಯಾಂಪಲ್ ತೋರಿಸಿ ಬಂದಾರ. ಈಗ ತೊಗೊಂತೀನಿ ಅಂದ್ರ ಹೆಸರು ಉಷ್ಟು ಗಾಡಿಗೆ ತುಂಬಿವಿ. ಈಗ ಸೀದಾ ದಲಾಲಿ ಅಂಗಡಿ ಕೊಟ್ಟ ಮನಿಗೆ ಹೋಗಿ ಬಿಡೋದು, ಮುಗೀತ.
ಇಷ್ಟೆಲ್ಲಾ ಐತ್ ನೋಡ್ ನಮ್ ರೈತರ ಪರಿಸ್ಥಿತಿ. ಇಷ್ಟ ತಕೊಂಡ ರಾಶಿ ಮಾಡಿದ್ರು, ಎಲ್ಲಾ ಮಾಡಿದ್ರು. ಹಿಂಗೈತ್ ನೋಡಪ್ಪ ನಮ್ ರೈತರ ರಾಶಿ, ನಮ್ ಪರಿಸ್ಥಿತಿ ಎಲ್ಲಾ. ನಮ್ ರೈತರಿಗೂ ನಮಸ್ಕಾರ.